ಸುತ್ತ ಪ್ರೇಕ್ಷಕರ ಕಡೆಯಿಂದ ಎಷ್ಟೇ ಗದ್ದಲ, ಕಿರುಚಾಟ ಇದ್ರೂ ಬ್ಯಾಟ್ಸ್ಮನ್ ತನ್ನ ಗಮನವನ್ನ ಚೆಂಡಿನ ಮೇಲಷ್ಟೇ ಕೇಂದ್ರೀಕರಿಸಿರುತ್ತಾನೆ. ಅದು ಅವನ ಗುರಿ ಸಾಧನೆಗೆ ನೆರವಾಗುತ್ತದೆ. ನೀವು ಅಷ್ಟೇ, ಬಾಹ್ಯ ಒತ್ತಡಗಳ ಬಗ್ಗೆ ಚಿಂತಿಸುವ ಬದಲು ಕಲಿಕೆಯತ್ತ ಗಮನ ಕೇಂದ್ರೀಕರಿಸಿದರೆ ಯಶಸ್ಸು ಶತಸಿದ್ಧ ಎಂಬುದಾಗಿ ನಿನ್ನೆ ನಡೆದ 8ನೇ ಆವೃತ್ತಿಯ ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಪರೀಕ್ಷೆಗೆ ಸಜ್ಜಾಗುತ್ತಿರುವ ವಿದ್ಯಾರ್ಥಿಗಳಿಗೆ ಹೇಳಿರುವ ಮಾತುಗಳಿವು. ಪ್ರತಿ ಬಾರಿ ದಿಲ್ಲಿಯ ತಲ್ಕಟೋರಾ ಸ್ಟೇಡಿಯಂನಲ್ಲಿ ಸಾಂಪ್ರದಾಯಿಕ ಸಭಾಂಗಣದಲ್ಲಿ ಪರೀಕ್ಷಾ ಪೇ ಚರ್ಚಾ ಸಂವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗುತ್ತಿತ್ತು. ಆದರೆ ಈ ಬಾರಿ ಭಾರತ್ ಮಂಟಪ್ನಲ್ಲಿ ನಡೆಯುತ್ತದೆ ಎನ್ನಲಾಗಿತ್ತು. ಆದರೆ ಇವೆರಡಕ್ಕೂ ಬ್ರೇಕ್ ಹಾಕಿದ ಪ್ರಧಾನಿ ಮೋದಿಯವರು ಈ ಬಾರಿ ವಿಶೇಷ ಎಂಬಂತೆ ಸುಮಾರು 36 ವಿದ್ಯಾರ್ಥಿಗಳನ್ನ ದಿಲ್ಲಿಯ ಸುಂದರ್ ನರ್ಸರಿಗೆ ಕರೆದೊಯ್ದು ಪ್ರಕೃತಿಯ ಮಡಿಲಲ್ಲಿ ಮಕ್ಕಳು ಕೇಳಿದ ವಿವಿಧ ಪ್ರಶ್ನೆಗಳಿಗೆ ಸಾವಧಾನವಾಗಿ ಉತ್ತರಿಸುತ್ತಾ ಸಂವಾದವನ್ನ ನಡೆಸಿದ್ರು. ಈ ಸಂವಾದದಲ್ಲಿ ದೇಶದ ಅನೇಕ ರಾಜ್ಯದ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದು, ನಾಯಕತ್ವದ ಪಾಠದಿಂದ ಹಿಡಿದು ಧ್ಯಾನದವರೆಗೆ, ಜ್ಞಾನದಿಂದ ಹಿಡಿದು ಪಠ್ಯೇತರ ಚಟುವಟಿಕೆಯವರೆಗೆ 10 ಹಲವು ವಿಷಯಗಳ ಕುರಿತು ಪ್ರಧಾನಿ ಮೋದಿಯವರು ವಿದ್ಯಾರ್ಥಿಗಳಿಗೆ ಸಲಹೆಯನ್ನ ನೀಡಿದರು. ಈ ಕಾರ್ಯಕ್ರಮವು ದೇಶಾದ್ಯಂತ ಪ್ರಸಾರವಾಗಿದೆ. ಇನ್ನು ಮಕ್ಕಳಿಗೆ ಮೋದಿ ಹೇಳಿರುವ ಪಾಠವೇನು ಎಂಬುದನ್ನು ನೋಡುವುದಾದ್ರೆ, ಸ್ಟೇಡಿಯಂನಲ್ಲಿ ಎಷ್ಟೇ ಶಬ್ದವಿದ್ರೂ, ವೀಕ್ಷಕರು ಬೌಂಡರಿಗಾಗಿ ಆಗ್ರಹಿಸುತ್ತಿದ್ರು ಬ್ಯಾಟ್ಸ್ಮನ್ ಚೆಂಡಿನ ಕಡೆ ಮಾತ್ರ ಗಮನವನ್ನಿಟ್ಟಿರುತ್ತಾರೆ. ಅದೇ ರೀತಿ ನೀವು ಬಾಹ್ಯ ಒತ್ತಡಕ್ಕೆ ಮಣಿಯದೆ ಕಲಿಕೆಯತ್ತ ಗಮನವಿಡಬೇಕು. 10 ಮತ್ತು 12ನೇ ತರಗತಿಯಲ್ಲಿ ಉತ್ತಮ ಅಂಕ ಪಡೆಯದಿದ್ದರೆ ಬದುಕು ವ್ಯರ್ಥ ಎಂಬಂತಹ ಭಾವನೆ ಹಲವರಲ್ಲಿದೆ. ಕಡಿಮೆ ಅಂಕ ಮತ್ತು ದರ್ಜೆ ಬಗ್ಗೆ ಸಮಾಜದಲ್ಲೇ ಪೂರ್ವಗ್ರಹಗಳಿವೆ. ಇಂಥ ಒತ್ತಡ ನಿಮಗೂ ಆಗಿರಬಹುದು. ಆದರೆ ಅದರ ಬಗ್ಗೆ ಚಿಂತಿಸದೆ ನಿಮಗೆ ನೀವೇ ಸವಾಲು ಹಾಕಿ ಪರೀಕ್ಷೆಗಳಿಗೆ ಸಿದ್ಧತೆ ನಡೆಸಿ. ಚೆನ್ನಾಗಿ ನಿದ್ರಿಸಿ, ಪೌಷ್ಟಿಕ ಆಹಾರ ಸೇವಿಸಿ ಆರೋಗ್ಯಪೂರ್ಣರಾಗಿರಿ. ಧ್ಯಾನ ಮಾಡಿ, ಒತ್ತಡ ತನ್ನಿಂತಾನೇ ನಿಯಂತ್ರಣಕ್ಕೆ ಬರುತ್ತದೆ. ತಂತ್ರಜ್ಞಾನವನ್ನ ರೀಲ್ಸ್ ನೋಡುವುದಕ್ಕೆ ಬಳಸಬೇಡಿ, ನಿಮ್ಮ ಜ್ಞಾನ ವೃದ್ಧಿಗಾಗಿ ಬಳಸಿ. ನಾಯಕತ್ವವನ್ನು ಹೇರುವಂತಿರಬಾರದು. ನಾಯಕನಾಗಬೇಕಾದರೆ ನೀವು ಟೀಮ್ ವರ್ಕ್, ಸಹನೆ, ನಂಬಿಕೆ ಗಳಿಸುವುದು ಅತಿ ಮುಖ್ಯ. ನಿಮ್ಮ ದಿನವನ್ನು ಮುಂಚಿತವಾಗಿ ಯೋಚಿಸಿ. ಇಷ್ಟದ ವಿಷಯಗಳ ಮೇಲಷ್ಟೇ ಗಮನ ಕೊಡುವ ಬದಲು ಕಷ್ಟದ ವಿಷಯಗಳನ್ನು ಕಲಿಯಲು ಹೆಚ್ಚಿನ ಸಮಯ ಮೀಸಲಿಡಿ. ಇವೆಲ್ಲ ಪ್ರಧಾನಿಯವರು ನಿನ್ನೆ ನಡೆದ ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ನೀಡಿದ ಸಲಹೆಗಳಾಗಿವೆ. ಹಾಗೆಯೇ ಪೋಷಕರಿಗೂ ಕೂಡ ಅವರು ಸಲಹೆಗಳನ್ನು ನೀಡಿದ್ದಾರೆ. ಅವುಗಳೆಂದರೆ, ನಿಮ್ಮ ಮಕ್ಕಳನ್ನ ಪ್ರದರ್ಶನದ ವಸ್ತುಗಳಂತೆ ಭಾವಿಸಿ ಬಳಸಬೇಡಿ. ಬೇರೆ ಮಕ್ಕಳೊಂದಿಗೆ ಹೋಲಿಕೆ ಮಾಡುತ್ತಾ ಅವರನ್ನ ಕುಗ್ಗಿಸಬೇಡಿ. ಬದಲಿಗೆ ಅವರಿಗೆ ಸೂಕ್ತ ಪ್ರೋತ್ಸಾಹ ಕೊಡಿ. ಮಕ್ಕಳಿಗೆ ಅವರ ಆಸಕ್ತಿಗಳನ್ನು ಅನ್ವೇಷಿಸಲು ಸ್ವಾತಂತ್ರ್ಯ ಕೊಡಿ. ಶಿಕ್ಷಕರು ಮಕ್ಕಳಿಗೆ ಸಲಹೆ ಕೊಡುವುದರ ಜೊತೆಗೆ ಅವರಲ್ಲಿರುವ ಅನನ್ಯ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸಿ. ಮೊದಲು ಆಲಿಸಿ, ಅನಂತರ ಮನವೊಲಿಸಿ. ಹೆತ್ತವರು ಇಂಥದ್ದೇ ವಿಷಯ ಆಯ್ಕೆ ಮಾಡುವಂತೆ ಒತ್ತಡ ಹೇರಿದಾಗ ಏನ್ ಮಾಡಬೇಕು ಎಂಬ ವಿದ್ಯಾರ್ಥಿನಿಯೊಬ್ಬಳ ಪ್ರಶ್ನೆಗೆ ಮೋದಿ, ಮೊದಲು ಅವರು ಹೇಳಿದ್ದನ್ನ ಕೇಳಿ, ಅನಂತರ ಅವರಿಗೆ ನಿಮ್ಮ ಆಲೋಚನೆಯನ್ನ ಮನವರಿಕೆ ಮಾಡಿ ಎಂದು ಸಲಹೆ ನೀಡಿದ್ದಾರೆ. ಇದು ನಾಯಕನ ವ್ಯಾಖ್ಯಾನವೇನು, ನಾಯಕ ಎಂಬ ಪದದ ವ್ಯಾಖ್ಯಾನವೇನು ಎಂಬ ವಿದ್ಯಾರ್ಥಿಯೊಬ್ಬನ ಪ್ರಶ್ನೆಗೆ ಉತ್ತರಿಸಿದ ಮೋದಿ, ಕುರ್ತಾ, ಪೈಜಾಮಾ, ಜಾಕೆಟ್ ಧರಿಸಿ ವಿವಿಧ ವೇದಿಕೆಗಳಲ್ಲಿ ಭಾಷಣ ಮಾಡಿದೊಡನೆ ಯಾರೂ ನಾಯಕನಾಗುವುದಿಲ್ಲ. ನಾಯಕನಾದವನು ಬೇರೆಯವರ ತಪ್ಪುಗಳನ್ನು ಸರಿಪಡಿಸುವುದಲ್ಲ, ತನ್ನನ್ನು ತಾನು ಸರಿಪಡಿಸಿಕೊಂಡು ಇತರರಿಗೆ ಮಾದರಿಯಾಗಬೇಕು ಎಂದರು. ಇನ್ನು ವಿದ್ಯಾರ್ಥಿಗಳಿಗೆ ಪರೀಕ್ಷೆಯ ಒತ್ತಡ ನಿವಾರಿಸುವ ನಿಟ್ಟಿನಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಗಣ್ಯರಾದ ಒಲಿಂಪಿಕ್ ವಿಜೇತೆ ಮೇರಿಕೋಮ್, ಪ್ಯಾರಾ ಒಲಿಂಪಿಕ್ ಚಿನ್ನದ ಪದಕ ವಿಜೇತೆ ಅವನಿ ಲೇಖರ, ಆಧ್ಯಾತ್ಮಿಕ ನಾಯಕ ಸದ್ಗುರು, ಚಿತ್ರನಟಿ ದೀಪಿಕಾ ಪಡುಕೋಣೆ, ವಿಕ್ರಮ್ ಮಸಿ ಮತ್ತಿತರರು ಕೂಡ ಮಕ್ಕಳಿಗೆ ಸಲಹೆಗಳನ್ನು ನೀಡಿ ಪರೀಕ್ಷೆಯನ್ನು ಎದುರಿಸಲು ಸ್ಫೂರ್ತಿಯನ್ನು ತುಂಬಿದ್ರು. ಇನ್ನು ಈ ಬಾರಿ ಪ್ರಧಾನಿ ನರೇಂದ್ರ ಮೋದಿ ಅವರ ಪರೀಕ್ಷಾ ಪೇ ಚರ್ಚೆಯಲ್ಲಿ 3.3 ಕೋಟಿ ವಿದ್ಯಾರ್ಥಿಗಳು, 20,71,000 ಶಿಕ್ಷಕರು ಹಾಗೂ 5.51 ಲಕ್ಷ ಪೋಷಕರು ಭಾಗಿಯಾಗಿದ್ರು. ಈ ಮೂಲಕ ಪರೀಕ್ಷೆ ಎಂದೊಡನೆ ಒತ್ತಡ, ಖಿನ್ನತೆಗೆ ಒಳಗಾಗುವ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯನ್ನು ಧೈರ್ಯದಿಂದ ಎದುರಿಸಿ ಹಬ್ಬದಂತೆ ಆಚರಿಸಲು ಉತ್ತಮ ಸಲಹೆಗಳನ್ನು ನೀಡುತ್ತಾ ಭರವಸೆಯನ್ನ, ಆತ್ಮವಿಶ್ವಾಸವನ್ನ ಹೆಚ್ಚಿಸುವ ಕಾರ್ಯವನ್ನು ಮಾಡಿರುವುದು ನಿಜಕ್ಕೂ ದೇಶದ ಪ್ರಧಾನಿಯೊಬ್ಬರಿಗೆ ಹೆಮ್ಮೆ ತರುವಂತ ವಿಷಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.